ನೂತನ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರಿಂದ ಪಾಂಡವಪುರದ ಸಂತೆಮಾಳ ಹಾಗೂ ಪ್ರಮುಖ ಅಂಗಡಿ ಬೀದಿಗಳಲ್ಲಿ ಪರಿಶೀಲನೆಯನ್ನು ನಡೆಸಲಾಯಿತು. ಪಾಂಡವಪುರ ಪುರಸಭೆಗೆ ನೂತನ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅಧಿಕಾರವನ್ನು ಸ್ವೀಕರಿಸಿದ ಮರುದಿನವೇ ಪಾಂಡವಪುರ ಪುರಸಭೆ ವ್ಯಾಪ್ತಿಗೆ ಇರುವ ಸಂತೆಮಾಳದಲ್ಲಿ ಅವ್ಯವಸ್ಥೆ ನೋಡಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವಂತೆ ಆದೇಶವನ್ನು ನೀಡಿದರು.
ಸರಿ ಆಯ್ತು, ನಮ್ದು ಕೆಲಸ ಕೇಳ್ಕೊಳ್ಳಿ ಅಷ್ಟೇನೆ. ನಮ್ಗೆ ನಿಮಗೆ ತೊಂದರೆ ಕೊಡಕ್ ಬರಲ್ಲ. ಯಾರಾದ್ರೂ ಒಂದ್ ರೂಪಾಯಿ ಕೇಳಕ್ ಬಂದ್ರು ನಾವು ಕೇಳೋದಿಲ್ಲ. ಪ್ಲಾಸ್ಟಿಕ್ ನಿಲ್ಲಿಸ್ಬೇಕು, ಕ್ಲೀನ್ ಮೇಂಟೈನ್ ಮಾಡ್ಬೇಕು. ನಮ್ ಜೊತೆ ನೀವು ಸಹಕಾರ ಕೊಡ್ಬೇಕು ಅಷ್ಟೇನೆ. ಎನಿ ಟೈಮ್ ನಾವು ಕೆಲಸದಲ್ಲಿ ಇರ್ತೀವಿ ಆಫೀಸಲ್ಲಿ ಎಲ್ರು. ಇಲ್ಲ, ಇದು ಯಾರು ಹಾಕ್ತಾರೆ ಅಂತ ಹೇಳಿದ್ರೆ
ಅಲ್ಲ, ಈಗ ನಾವು ಮುಂದೆ ಇರ್ತೀವಿ.
ನಾನೀಗ ಎಲ್ಲರಿಗೂ ನೋಟಿಸ್ ಕೊಡ್ತೀನಿ. ನಿಮ್ಮ ಅಂಗಡಿ ಮುಂದೆ ಯಾರ್ಯಾರು ಹಿಂದೆ ಹಾಕಿರ್ತಾರೆ ಅವ್ರು.
ಸಂತೆಮಾಳದಲ್ಲಿ ಬೇಕಾಬಿಟ್ಟಿಯಾಗಿ ಅಂಗಡಿ ಮಾಲೀಕರು ಕಸ ಸುರಿತಾ ಇರುವುದು ನನ್ನ ಗಮನಕ್ಕೆ ಬಂದಿದೆ. ಅಂಗಡಿ ಮಾಲೀಕರು ಕಸಗಳನ್ನು ಎಲ್ಲಂದರಲ್ಲಿ ಎಸೆಯಬಾರದು ಹಾಗೂ ಪುರಸಭೆ ವ್ಯಾಪ್ತಿಯಿಂದ ಬರುವ ವಾಹನಗಳಲ್ಲೇ ತಮ್ಮ ಕಸಗಳನ್ನು ಹಾಕಬೇಕು. ತಪ್ಪಿದ್ದಲ್ಲಿ ನೋಟಿಸ್ ನೀಡಿ ಜಾರಿಗೊಳಿಸಲಾಗುತ್ತೆ ಹಾಗೂ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ತಿಳಿಸಿದರು.
ಈಗ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅದಕ್ಕೆ ನನಗೆ ಫೋಟೋ ಹಾಕ್ಬೇಕು. ಏ ರಮೇಶ್, ಇಲ್ಲಿ ಬಂದು ಫೋಟೋ ಹಾಕ್ಬೇಕು, ಅದನ್ನು ತೆಗಿಬೇಕು.
ಅಲ್ಲೂ ಹಾಕಿದಾರಲ್ಲ, ಅದು ತೆಗೀರಿ. ಅಲ್ಲೂ ಇಟ್ಟಿದಾರಲ್ಲ.
ಇನ್ಯಾರ ಬಾಳೆಹಣ್ಣು ಅಂಗಡಿ ನೋಡಿಯಮ್ಮ, ಕೇಳಿ.
ಅದು ಅವ್ರದಲ್ಲ, ಇನ್ನೊಂದು ಬಾಳೆಹಣ್ಣು ಅಂಗಡಿ ಐತೆ.
ನಮ್ಮ ಆಫೀಸಿಂದ ಯಾರಾದ್ರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ನನಗೆ ಇಲ್ಲಿ ಕೇಳಿ, ವಿಷಯ ಕೇಳ್ಕೊಳ್ಳಿ. ಕ್ಲೀನಾಗಿ ಇಟ್ಕೋಬೇಕು ಅಂಗಡಿ ಮುಂದೆ ಪ್ರತಿಯೊಬ್ಬರು. ನಾವೇ ಎಲ್ಲಾನು ಕೆಲಸ ಮಾಡೋಕ್ಕಾಗೋದಿಲ್ಲ.
ಮರ ಗಿಡಕ್ಕೆಲ್ಲ.
ಎಲ್ಲರೂ ನಿಮಿಷ, ಇವ್ರು ಕೇಳಿ ಕೇಳಿ.